ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ರಾಮಾದಿಗಳು ಚಿತ್ರಕೂಟ ಪ್ರಾಂತದಲ್ಲಿ ವಾಲ್ಮೀಕಾಶ್ರಮವನ್ನು ಸೇರಿದುದು, ವಾಲ್ಮೀಕಿ ದರ್ಶನವು, ಪರ್ಣಶಾಲೆಯನ್ನು ಕಟ್ಟಿಕೊಂಡು ಚಿರಕಾಲದವರೆಗೆ ಅಲ್ಲಿ ವಾಸ ಮಾಡುತ್ತಿದ್ದುದು ಎಂಬ 56ನೆಯ ಸರ್ಗಕ್ಕೆ ಸ್ವಾಗತ. ರಾಮ ಲಕ್ಷ್ಮಣರು ಸೀತೆಯೊಡಗೂಡಿ ಭರದ್ವಾಜಾಶ್ರಮದಿಂದ ಮುಂದೆ ಬಂದು ಯಮುನಾ ನದಿಯನ್ನು ದಾಟಿ ಸಮೀಪದಲ್ಲೇ ಇದ್ದ ಶ್ಯಾಮವೆಂಬ ವಿಶಾಲವಾದ ವಟವೃಕ್ಷವನ್ನು ಕಂಡು ಅತ್ಯಂತ ಹಳೆಯದಾದ ಆ ವೃಕ್ಷಕ್ಕೆ ನಮಸ್ಕರಿಸಿ ತಮ್ಮ ಅಭೀಷ್ಟವನ್ನು ಕೇಳಿಕೊಂಡು ಅಲ್ಲಿಂದ ಮುಂದುವರೆದು ಯಮುನಾ ನದಿಯ ಗುಂಟ ಸಾಗುತ್ತಾ ಅವರು ಚಿತ್ರಕೂಟದೆಡೆಗೆ ಹೋಗುತ್ತಿರುವರು. ಆ ರಾತ್ರಿಯು ಕಳೆದು ಬೆಳಗಾದ ಕೂಡಲೇ ರಾಮನೇ ಮೊದಲು ನಿದ್ರೆ ತಿಳಿದೆದ್ದು ಅರ್ಧ ನಿದ್ರೆಯಲ್ಲಿ ಮಲಗಿದ್ದ ಲಕ್ಷ್ಮಣನನ್ನು ಮೆಲ್ಲಗೆ ಎಚ್ಚರಗೊಳಿಸಿ, ಎಲೆ ವತ್ಸನೆ, ಕಾಡಿನಲ್ಲಿ ಕಿವಿಗಿಂಪಾಗಿ ಕೂಗುತ್ತಿರುವ ಪಕ್ಷಿಗಳ ಧ್ವನಿಯನ್ನು ಕೇಳಿದೆಯಾ? ಬೆಳಗಾಯಿತು, ನಮ್ಮ ಪ್ರಯಾಣಕ್ಕೆ ಇದೇ ಸರಿಯಾದ ಕಾಲವು, ನಾವಿನ್ನು ಹೊರಡುವೆವು ಎಂದನು. ಹೀಗೆ ಸಕಾಲದಲ್ಲಿ ರಾಮನಿಂದ ಎಚ್ಚರಿಸಲ್ಪಟ್ಟ ಲಕ್ಷ್ಮಣನು ನಿದ್ರೆಯನ್ನು, ಬೇಸರವನ್ನು, ಮಾರ್ಗಾಯಾಸವನ್ನು ಎಣಿಸದೆ ಪ್ರಯಾಣ ಸನ್ನದ್ಧನಾದನು. ಆಮೇಲೆ ಅವರೆಲ್ಲರೂ ನದಿಯಲ್ಲಿ ಪ್ರಾತರಾಹ್ನಿಕಗಳನ್ನು ಮಾಡಿಕೊಂಡು ಭರದ್ವಾಜ ಮಹರ್ಷಿಯು ಹೇಳಿದ ಮಾರ್ಗವನ್ನೇ ಹಿಡಿದು ಚಿತ್ರಕೂಟಕ್ಕೆ ಹೊರಟರು. ಹೀಗೆ ಸಕಾಲದಲ್ಲಿ ಎದ್ದು ಪ್ರಯಾಣ ಮಾಡುತ್ತಿರುವಾಗ ರಾಮನು ಲಕ್ಷ್ಮಣನನ್ನು ಕಮಲದಂತೆ ಕಣ್ಣುಳ್ಳ ತನ್ನ ಪ್ರಿಯ ಪತ್ನಿಯನ್ನು ನೋಡಿ, ಎಲೆ ಪ್ರಿಯೆ, ಅದು ಅಲ್ಲಿ ನೋಡು, ಈಗ ಶಿಶಿರ ಋತುವು ಕಳೆದು ವಸಂತ ಕಾಲವು ಪ್ರಾಪ್ತವಾಗಿರುವುದರಿಂದ ಮುತ್ತುಗದ ಮರಗಳೆಲ್ಲವೂ ಪುಷ್ಪ ಭರಿತಗಳಾಗಿ ಜ್ವಲಿಸುವಂತೆ ಕೆಂಪಗೆ ಕಾಣುತ್ತಿರುವವು. ಪುಷ್ಪ ಸಮೃದ್ಧಿಯಿಂದ ಇಲ್ಲಿನ ಅನೇಕ ವೃಕ್ಷಗಳು ಹೂದಂಡೆಯಿಂದ ಅಲಂಕರಿಸಲ್ಪಟ್ಟಿರುವಂತೆ ಕಾಣುವವು. ಇದು ಇತ್ತಲಾಗಿ ನೋಡು, ಅರಳಿದ ಹೂಗಳಿಂದ ತುಂಬಿದ ಭಲ್ಲಾತ ವೃಕ್ಷಗಳು ಹೇರಳವಾಗಿರುವವು. ಈ ಸ್ಥಳವು ದುರ್ಗಮವಾದುದರಿಂದ ಮನುಷ್ಯರು ಯಾರು ಬಂದು ಇವುಗಳಲ್ಲಿ ಹಣ್ಣುಗಳನ್ನು, ಕಾಯಿಗಳನ್ನು, ಹೂವುಗಳನ್ನು ಅನುಭವಿಸುವುದಕ್ಕಿಲ್ಲ. ಆದುದರಿಂದ ಆ ಹಣ್ಣುಗಳು ಮರದಲ್ಲಿಯೇ ತುಂಬಿ ಅವುಗಳ ಭಾರಕ್ಕೆ ಕೊಂಬೆಗಳೆಲ್ಲವೂ ಬಗ್ಗಿ ಹೋಗಿರುವುದನ್ನು ನೋಡಿದೆಯಾ? ಇಲ್ಲಿ ನಾವು ಸುಖವಾಗಿ ವಾಸಿಸುತ್ತಿರಬಹುದು ಎಂಬುದರಲ್ಲಿ ಸಂದೇಹವಿಲ್ಲ. ಲಕ್ಷ್ಮಣ, ಅಲ್ಲಿ ನೋಡು, ಒಂದೊಂದು ಮರದಲ್ಲಿಯೂ ಜೇನು ಹುಳುಗಳು ಗೂಡನ್ನು ಕಟ್ಟಿ ಸಮೃದ್ಧವಾಗಿ ಜೇನನ್ನು ತುಂಬಿಟ್ಟಿರುವವು. ಇವುಗಳಲ್ಲಿ ಒಂದೊಂದರಲ್ಲಿಯೂ ಒಂದೊಂದು ಕೊಳಗದಷ್ಟು ಜೇನು ಇರುವುದರಲ್ಲಿ ಸಂದೇಹವಿಲ್ಲ. ಅದರ ಭಾರಕ್ಕಾಗಿ ಗೂಡು ಜೋಲು ಬಿದ್ದಿರುವುದನ್ನು ನೋಡು. ಇತ್ತ ದಾತ್ಯೂಹಗಳೆಂಬ ಪಕ್ಷಿಗಳು ಕೂಗುತ್ತಿರುವವು. ಅದನ್ನು ಕೇಳಿ ಪ್ರತಿಧ್ವನಿಗೊಡುವಂತೆ ಅತ್ತಲಾಗಿ ನವಿಲುಗಳು ಕೂಗುತ್ತಿರುವವು.
ಇದು ಇದೇ ಚಿತ್ರಕೂಟವು. ಅಲ್ಲಲ್ಲಿ ಆನೆಗಳ ಹಿಂಡು ಸಂಚರಿಸುತ್ತಿರುವವು. ಪಕ್ಷಿಗಳು ಗುಂಪು ಗುಂಪಾಗಿ ಕೂಗುತ್ತಿರುವವು. ಈ ಪರ್ವತದ ಶಿಖರವು ಎಷ್ಟು ಉನ್ನತವಾಗಿದೆ ನೋಡು. ವಿಶೇಷವಾಗಿ ವೃಕ್ಷಗಳಿಂದ ತುಂಬಿ ಸಮಭೂಮಿಯುಳ್ಳ ಒಂದಾನೊಂದು ಪ್ರದೇಶವನ್ನು ನೋಡಿ ಇಲ್ಲಿಯೇ ನಾವು ಆಶ್ರಮವನ್ನು ಮಾಡಿಕೊಂಡು ವಿನೋದದಿಂದ ಕಾಲವನ್ನು ಕಳೆಯುವುದು ಉತ್ತಮವು. ಇದರ ಮೇಲೆ ಇದು ಬಹಳ ಪವಿತ್ರವಾದ ಸ್ಥಳವೂ ಆಗಿರುವುದು ಎಂದನು. ಹೀಗೆಯೇ ಪರಸ್ಪರ ಸಲ್ಲಾಪಗಳನ್ನು ಮಾಡುತ್ತಾ ಆ ರಾಮಲಕ್ಷ್ಮಣರಿಬ್ಬರು ಸೀತೆಯೊಡಗೂಡಿ ಕಾಲು ನಡೆಯಿಂದಲೇ ಬಹುದೂರಕ್ಕೆ ನಡೆದು ಕೊನೆಗೆ ಚಿತ್ರಕೂಟ ಪರ್ವತವನ್ನು ಸೇರಿದರು. ಅನೇಕ ಪಕ್ಷಿ ಸಮೂಹಗಳಿಂದ ಕೂಡಿ ವಿಶೇಷವಾದ ಫಲಮೂಲ ಸಮೃದ್ಧಿಯುಳ್ಳದ್ದಾಗಿ ನಿರ್ಮಲವಾದ ಮತ್ತು ರುಚಿಯಾದ ನೀರುಳ್ಳ ಗಿರಿ ನದಿಗಳಿಂದ ತುಂಬಿದ ಆ ಪರ್ವತವನ್ನು ಸೇರಿದೊಡನೆಯೇ ರಾಮನು ಲಕ್ಷ್ಮಣನನ್ನು ಕುರಿತು, ಎಲೆ ಸೌಮ್ಯನೇ, ನಿಜವಾಗಿಯೂ ಈ ಪರ್ವತವು ಬಹು ಮನೋಹರವಾಗಿರುವುದು. ಇಲ್ಲಿ ಫಲಮೂಲಗಳೆಲ್ಲವೂ ಸಮೃದ್ಧಿಯಾಗಿ ಸಿಕ್ಕುವವು. ನಮ್ಮ ವಾಸಕ್ಕೆ ಇದೇ ಸುಖವಾದ ಸ್ಥಳವೆಂದು ನನಗೆ ತೋರಿರುವುದು. ಅನೇಕ ಮಹಾತ್ಮರಾದ ಮಹರ್ಷಿಗಳು ಇಲ್ಲಿ ವಾಸ ಮಾಡುತ್ತಿರುವರು ಎಂದು ಹೇಳಿ ಒಬ್ಬರಿಗೊಬ್ಬರು ಸಲ್ಲಾಪಿಸುತ್ತಾ ಅಲ್ಲಿಯೇ ವಾಸ ಮಾಡುವುದೆಂದು ನಿಶ್ಚಯಿಸಿಕೊಂಡರು. ಆ ಮೂವರು ಅಲ್ಲಿಂದ ವಾಲ್ಮೀಕಿ ಆಶ್ರಮಕ್ಕೆ ಹೋಗಿ ಆ ಮಹರ್ಷಿಗೆ ಕೈಮುಗಿದು ನಮಸ್ಕರಿಸಿದರು. ಆಗ ವಾಲ್ಮೀಕಿ ಮುನಿಯು ಇವರ ಆಗಮನಕ್ಕಾಗಿ ಬಹಳ ಸಂತೋಷಗೊಂಡು ಅವರನ್ನು ಯಥೋಚಿತವಾಗಿ ಪೂಜಿಸಿ ಸುಖಾಗಮನವನ್ನು ಕೇಳಿ ಆಸನವನ್ನು ಕೊಟ್ಟು ಕುಳ್ಳಿರಿಸಿದರು. ಆಗ ಮಹಾಬಾಹುವಾದ ರಾಮನು ಆ ಮಹರ್ಷಿಗೆ ತನ್ನ ಮತ್ತು ಸೀತಾ ಲಕ್ಷ್ಮಣರ ಪೂರ್ವೋತ್ತರಗಳೆಲ್ಲವನ್ನೂ ತಿಳಿಸಿ ಅಭಿವಾದನ ಮಾಡಿದನು. ಆಮೇಲೆ ಲಕ್ಷ್ಮಣನನ್ನು ನೋಡಿ, ಎಲೈ ವತ್ಸನೆ, ನೀನು ಈಗಲೇ ಹೋಗಿ ಗಟ್ಟಿಯಾದ ಮರದ ತುಂಡುಗಳನ್ನು ಸಂಗ್ರಹಿಸಿಕೊಂಡು ಬಂದು ಒಂದು ಗುಡಿಸಲನ್ನು ಮಾಡು. ಇಲ್ಲಿಯೇ ವಾಸ ಮಾಡಬೇಕೆಂದು ನನ್ನ ಮನಸ್ಸಿಗೆ ತೋರಿರುವುದು ಎಂದನು. ಒಡನೆಯೇ ಲಕ್ಷ್ಮಣನು ನಾನಾ ವಿಧವಾದ ಮರಗಳನ್ನು ತಂದು ಶೀಘ್ರದಲ್ಲಿ ಪರ್ಣಶಾಲೆಯನ್ನು ಸಿದ್ಧಪಡಿಸಿಟ್ಟನು. ಬಲವಾದ ಗೋಡೆಗಳುಳ್ಳದ್ದಾಗಿ ಮರಗಾಳಿಗಳಿಗೆ ಅಲ್ಲಾಡದಂತೆ ಕಟ್ಟಲ್ಪಟ್ಟ ಆ ಪರ್ಣಶಾಲೆಯು ನೋಡುವುದಕ್ಕೆ ಬಹಳ ಅಂದವಾಗಿ ಕಾಣುತ್ತಿತ್ತು. ಅದನ್ನು ನೋಡಿ ರಾಮನು ಬಹಳ ಸಂತೋಷಪಟ್ಟು ತನಗೆ ಅನವರತವು ಪರಿಚರ್ಯೆಯನ್ನು ಮಾಡುತ್ತಾ ತನ್ನ ಆಜ್ಞೆಯನ್ನು ಬಹಳ ಎಚ್ಚರಿಕೆಯಿಂದ ಎದುರು ನೋಡುತ್ತಿರುವ ಲಕ್ಷ್ಮಣನನ್ನು ನೋಡಿ, ವತ್ಸ ಲಕ್ಷ್ಮಣ, ಉತ್ತಮವಾದ ಜಿಂಕೆಯ ಮಾಂಸವನ್ನು ತಂದು ಈ ಮನೆಗೆ ಶಾಂತಿ ಕರ್ಮಗಳನ್ನು ನಡೆಸಬೇಕು. ಈ ನಿವೇಶನದಲ್ಲಿ ನಾನಾ ದಿಕ್ಕುಗಳಲ್ಲಿಯೂ ಇರುವ ದೇವತೆಗಳ ಪ್ರೀತ್ಯರ್ಥವಾಗಿ ಗೃಹ ಪ್ರವೇಶಕ್ಕೆ ಮೊದಲು ವಾಸ್ತುಕರ್ಮಗಳನ್ನು ನಡೆಸಬೇಕು.
ಆಮೇಲೆ ಇದರಲ್ಲಿ ವಾಸ ಮಾಡತಕ್ಕವರಿಗೆ ಶ್ರೇಯಸ್ಸುಂಟು. ಗೃಹವಾಸಿಗಳು ಚಿರಜೀವಿಗಳಾಗಿರಬೇಕಾದರೆ ಮೊದಲು ಈ ಶಾಂತಿ ಕರ್ಮವನ್ನು ನಡೆಸಿಯೇ ತೀರಬೇಕು. ಈಗಲೇ ಒಂದು ಮೃಗವನ್ನು ಹೊಡೆದು ತರುವವನಾಗು. ಈ ಸಂದರ್ಭಗಳಲ್ಲಿ ಪ್ರಾಣಿವಧವನ್ನು ಮಾಡುವುದು ದೋಷವೆಂದು ಎಣಿಸಬೇಡ. ಧರ್ಮದೃಷ್ಟಿಯುಳ್ಳವರು ಶಾಸ್ತ್ರವಿಹಿತವಾದ ಕಾರ್ಯವನ್ನು ಮಾಡಿಯೇ ತೀರಬೇಕಲ್ಲವೇ ಎಂದನು. ಒಡನೆಯೇ ಲಕ್ಷ್ಮಣನು ಅಣ್ಣನ ಆಜ್ಞಾನುಸಾರವಾಗಿ ಅವೆಲ್ಲವನ್ನೂ ಲೋಪವಿಲ್ಲದೆ ನಡೆಸಿ ರಾಮನನ್ನು ಕುರಿತು, ಅಣ್ಣ, ಇದು ಮೃಗಮಾಂಸವನ್ನು ಸಿದ್ಧಪಡಿಸಿರುವೆನು ಎಂದನು. ರಾಮನು ಪುನಃ ಲಕ್ಷ್ಮಣನನ್ನು ಕುರಿತು, ವತ್ಸನೆ, ಇದನ್ನು ಪಚನ ಮಾಡು, ಗ್ರಹದೇವತೆಗಳನ್ನು ಪೂಜಿಸುವೆವು. ಈ ಕಾರ್ಯಕ್ಕೆ ಇದೇ ಶುಭ ಮುಹೂರ್ತವಾಗಿರುವುದು, ದಿನವೂ ಒಳ್ಳೆಯದಾಗಿರುವುದು ಎಂದನು. ಲಕ್ಷ್ಮಣನು ಇದನ್ನು ಕೇಳಿದೊಡನೆ ಶುದ್ಧವಾದ ಆ ಮೃಗಮಾಂಸವನ್ನು ಉರಿಯುತ್ತಿರುವ ಬೆಂಕಿಯಲ್ಲಿ ಬೇಯಿಸಿ ಅದರ ರಕ್ತವೆಲ್ಲವೂ ಆರಿ ಚೆನ್ನಾಗಿ ಪಕ್ವವಾದ ಮೇಲೆ ರಾಮನನ್ನು ನೋಡಿ, ಎಲೈ ದೇವನೇ, ಇದು ಕರಿ ಜಿಂಕೆಯ ಮಾಂಸವನ್ನು ಚೆನ್ನಾಗಿ ಬೇಯಿಸಿಟ್ಟಿರುವೆನು. ಇದು ಸರ್ವಾವಯವಗಳಿಂದ ಕೂಡಿ ಮೃಗಾಕಾರದಿಂದಲೇ ಇರುವುದು. ಇನ್ನು ವಾಸ್ತುದೇವತೆಗಳನ್ನು ಪೂಜಿಸು, ಈ ಕಾರ್ಯಕ್ಕೆ ನೀನೇ ಸಮರ್ಥನು ಎಂದನು. ನೆನಪಿರಲಿ, ಆಗಿನ ಕಾಲದಲ್ಲಿ ಮೃಗಗಳು ಹೇರಳವಾಗಿದ್ದ ಸಮಯದಲ್ಲಿ ಸ್ವತಃ ಕ್ಷತ್ರಿಯರಾದಂತಹ ರಾಮಲಕ್ಷ್ಮಣರು ಮೃಗಗಳನ್ನು ಬೇಟೆಯಾಡಿ ಅವುಗಳಿಂದಲೇ ತಮ್ಮ ಹೊಟ್ಟೆ ಹೊರೆದುಕೊಳ್ಳುತ್ತಿದ್ದರಲ್ಲಿ, ಅಂದರೆ ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದುದರಲ್ಲಿ ಯಾವ ವಿಶೇಷವೂ ಇರಲಿಲ್ಲ. ಆದರೆ ಈಗಿನ ಕಾಲದಲ್ಲಿ ಕೃಷ್ಣ ಮೃಗದ ಬೇಟೆ ನಿಷೇಧಿಸಲ್ಪಟ್ಟಿದೆ. ಆ ಕಾರಣದಿಂದಾಗಿ ಶತಶತಮಾನಗಳ ಹಿಂದೆ ಯಾವುದೋ ಸಹಸ್ರಮಾನದಲ್ಲಿ ನಡೆದು ಹೋದ ಘಟನೆಯನ್ನೇ ಇಟ್ಟುಕೊಂಡು ಈಗಲೂ ಹಾಗೆಯೇ ನಡೆಸಬೇಕೆಂಬಂತಹ ಹುಂಬತನ ಬೇಡ. ಅದು ಅಂದಿನ ಕಾಲಕ್ಕೆ ಯೋಗ್ಯವಾಗಿತ್ತು. ಇಂದಿನ ಕಾಲದ ಸ್ಥಿತಿಗತಿಗಳು ಬದಲಾಗಿವೆ. ಆಗ ರಾಮನು ನಿಯಮದಿಂದ ಸ್ನಾನ ಮಾಡಿ ಬಂದು ಕಾಲೋಚಿತವಾದ ಮಂತ್ರಗಳೆಲ್ಲವನ್ನೂ ಜಪಿಸಿ ಅದು ಮುಗಿಯುವವರೆಗೆ ನಡೆಸಬೇಕಾದ ಶಾಂತಿ ಕರ್ಮಗಳನ್ನು ನಡೆಸಿದನು. ಆಮೇಲೆ ವಾಸ್ತುದೇವತಾ ಸಮೂಹಗಳೆಲ್ಲವನ್ನೂ ಯಥೋಚಿತವಾಗಿ ಪೂಜಿಸಿ ಶುದ್ಧನಾಗಿ ಆ ಮನೆಯನ್ನು ಪ್ರವೇಶಿಸಿದನು. ಮಹಾ ತೇಜಸ್ವಿಯಾದ ರಾಮನು ಇವೆಲ್ಲವನ್ನೂ ನಡೆಸಿ ಸಂತುಷ್ಟ ಚಿತ್ತನಾಗಿ ವೈಶ್ವದೇವ ಬಲಿ, ರುದ್ರ ಬಲಿ, ವಿಷ್ಣು ಬಲಿ ಮೊದಲಾದ ಬಲಿಕರ್ಮಗಳನ್ನು ನಡೆಸಿದನು. ವಾಸ್ತು ಶಾಂತಿಗಾಗಿ ಗೃಹಾರಿಷ್ಟಗಳನ್ನು ಶಮನ ಮಾಡತಕ್ಕ ಮಂಗಳಕರವಾದ ಪುಣ್ಯಾಹ ವಾಚನವನ್ನು, ಜಪಶಾಂತಿಗಳನ್ನು ಕ್ರಮವಾಗಿ ಆಯಾ ಮಂತ್ರಗಳಿಂದಲೇ ನಡೆಸಿದನು. ಯಥಾವಿಧಿಯಾಗಿ ಪುನಃ ಸ್ನಾನ ಮಾಡಿ ಸಮಸ್ತ ಪಾಪಶಾಂತ್ಯರ್ಥವಾಗಿ ಮಾಡಬೇಕಾದ ಬಲಿಕರ್ಮಗಳನ್ನು ಮಾಡಿದನು. ಆಮೇಲೆ ಆ ಮನೆಯಲ್ಲಿ ಆಶ್ರಮೋಚಿತವಾದ ಅಗ್ನಿವೇದಿಕೆಗಳನ್ನು, ದೇವತಾಗಾರಗಳನ್ನು, ಅಗ್ನಿಗ್ರಹಗಳನ್ನು ಸಂಗ್ರಹವಾಗಿ ಮಾಡಿಸಿಟ್ಟನು. ಆಗ ರಾಮಲಕ್ಷ್ಮಣರಿಬ್ಬರು ಸೀತಾ ಸಮೇತರಾಗಿ ಪುಷ್ಪಗಳಿಂದಲೂ ಪಕ್ವವಾದ ಮಾಂಸಗಳಿಂದಲೂ ಜಲತರ್ಪಣದಿಂದಲೂ ಮಂತ್ರ ಜಪಗಳಿಂದಲೂ ದರ್ಭೆ ಸಮಿತ್ತು ಮೊದಲಾದ ಪೂಜಾ ಸಾಮಗ್ರಿಗಳಿಂದಲೂ ಯಥಾವಿಧಿಯಾಗಿ ಭೂತಗಳಿಗೆ ತೃಪ್ತಿಯನ್ನುಂಟು ಮಾಡಿ ಸುಂದರವಾದ ಆ ಪರ್ಣಶಾಲೆಯ ಬಾಗಿಲಿಗೆ ಬಂದರು. ಮರದೆಲೆಗಳಿಂದ ಚೆನ್ನಾಗಿ ಹೊದ್ದಿಸಲ್ಪಟ್ಟು ಶಾಸ್ತ್ರೋಕ್ತವಾದ ಆಯಾ ದೇಶ ವಿಭಾಗಗಳೊಡಗೂಡಿ ಅಂದವಾಗಿಯೂ ಮಳೆಗಾಳಿಗಳಿಗೆ ತಡೆಯುವಂತೆಯೂ ದೃಢವಾಗಿಯೂ ಕಟ್ಟಲ್ಪಟ್ಟ ಆ ಪರ್ಣಶಾಲೆಯನ್ನು ದೇವತೆಗಳು ಸುಧರ್ಮ ಸಭೆಯನ್ನು ಪ್ರವೇಶಿಸುವಂತೆ ಸೀತಾ ಲಕ್ಷ್ಮಣರಿಬ್ಬರು ಶ್ರೀರಾಮನನ್ನು ಮುಂದಿಟ್ಟುಕೊಂಡು ಪ್ರವೇಶಿಸಿದರು. ಹೀಗೆ ಆ ಸೀತಾ ರಾಮ ಲಕ್ಷ್ಮಣರು ಮೂವರು ಅನೇಕ ಮೃಗಪಕ್ಷಿಗಳಿಂದಲೂ ವಿಚಿತ್ರವಾದ ಹೂಗೊಂಚಲುಗಳಿಂದಲೂ ತುಂಬಿದ ವೃಕ್ಷಗಳಿಂದಲೂ ಹೂಗೊಂಚಲುಗಳಿಂದ ತುಂಬಿದ ವೃಕ್ಷಗಳಿಂದಲೂ ಆನೆಗಳ ಕೂಗಿನಿಂದಲೂ ಇತರ ಮೃಗಗಳ ಧ್ವನಿಯಿಂದಲೂ ಮನೋಹರವಾದ ಆ ವನದಲ್ಲಿ ಜಿತೇಂದ್ರಿಯನಾಗಿ ಸುಖದಿಂದ ವಿಹರಿಸುತ್ತಿದ್ದರು. ಆಗ ರಾಮನು ಅತಿ ಮನೋಹರವಾದ ಪರ್ವತ ಪ್ರದೇಶಗಳಲ್ಲಿಯೂ ನಿರ್ಮಲವಾದ ತೀರ್ಥವುಳ್ಳ ಅಲ್ಲಿನ ಮಾಲ್ಯವತಿ ನದಿಯಲ್ಲಿಯೂ ಆಗಾಗ ವಿಹರಿಸುತ್ತಾ ಚಿತ್ರ ವಿಚಿತ್ರಗಳಾದ ಮೃಗಪಕ್ಷಿಗಳಿಂದ ಕೂಡಿದ ಆ ಪ್ರದೇಶವನ್ನು ನೋಡಿ ಸಂತೋಷಿಸುತ್ತಾ ತಾನು ಪಟ್ಟಣವನ್ನು ಬಿಟ್ಟು ಬಂದ ದುಃಖವನ್ನು ಮರೆತು ಸಂತೋಷದಿಂದ ಇರುತ್ತಿದ್ದನು. ಇಲ್ಲಿಗೆ 56ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.